ಇವತ್ತು ಹಾಲು, ನಾಳೆ ಡೀಸೆಲ್ ಅಂತ ದಿನಕ್ಕೊಂದು ಬೆಲೆ ಏರಿಕೆ ಆಗ್ತಾ ಇದೆ. ಅದರಲ್ಲೂ ಕುಡಿಯೋ ನೀರಿನ ದರ ಕೂಡ ಹೆಚ್ಚಳ ಆಗಿದೆ. ಸಾಲು ಸಾಲು ಬೆಲೆ ಏರಿಕೆಗಳು ಬೆಂಗಳೂರಿಗರ ಆಕ್ರೋಶಕ್ಕೆ ಕಾರಣ ಆಗಿದೆ. ಇದೆಲ್ಲದರ ನಡುವೆ ಖಾಸಗಿ ಬಸ್ ಹಾಗೂ ಸ್ಕೂಲ್ ಬಸ್ ದರ ಹೆಚ್ಚಳಕ್ಕೂ ಮುಹೂರ್ತ ಫಿಕ್ಸ್ ಆಗಿದೆ.
ತುಂಬ ಕಷ್ಟ ಆಗುತ್ತೆ. ಈಗ ಆಲ್ರೆಡಿ ಫ್ರೀ ಫ್ರೀ ಅಂತ ಕೊಟ್ಬಿಟ್ಟು ಬೇರೆಯವ್ರಿಗೆಲ್ಲ ಜಾಸ್ತಿ ಮಾಡ್ತಾ ಇದ್ದಾರೆ.
ಇವಾಗ ಏನಾಗಿದೆ, ತೊಗಲಕ್ ದರ್ಬಾರ್, ಅವರಿಬ್ಬರದೇ ದರ್ಬಾರು, ಸಿದ್ದರಾಮಯ್ಯಂದು DKಶಿ ಸೇರಿಕೊಂಡು.
ಪ್ರತಿಯೊಂದು ಜಾಸ್ತಿ ಮಾಡ್ತಾ ಇದ್ದಾರೆ. ಆದರೆ ಇರೋರು ಸಂಭಾಳಿಸ್ಕೋತಾರೆ, ಇಲ್ದಿರೋರು ಯೋಚನೆ ಮಾಡಲಿಲ್ಲ ಅವರು.
ಮೆಟ್ರೋ, ಬಿಎಂಟಿಸಿ ಟಿಕೆಟ್ ಬರೆ, ಕಸ, ಪಾರ್ಕಿಂಗ್, ಹಾಲಿನ ಹೊರೆ, ವಿದ್ಯುತ್ ದರ ಹೆಚ್ಚಳದ ಶಾಕ್, ನೀರಿನ ದರವೂ ಹೆಚ್ಚಳ, ಡೀಸೆಲ್ ದರ ಏರಿಕೆ, ಗ್ಯಾಸ್ ಸಿಲಿಂಡರ್ಗೂ ದುಬಾರಿ ಬೆಲೆ, ಹೀಗೆ ಸಾಲು ಸಾಲು ಬೆಲೆ ಏರಿಕೆಗಳಿಂದ ಜನ ಆಕ್ರೋಶಗೊಂಡಿದ್ದಾರೆ. ನೀರಿನ ದರ ಹೆಚ್ಚಳ, ಬೆಂಗಳೂರಿಗರ ಆಕ್ರೋಶ. ಎಲ್ಲ ಬೆಲೆ ಹೆಚ್ಚಿಸಿದ್ರೆ ಹೇಗೆ ಬದುಕೋದು ಅಂತ ಕಿಡಿ. ಸಾಲು ಸಾಲು ಬೆಲೆ ಏರಿಕೆಗಳ ನಡುವೆ ಬೆಂಗಳೂರಿನಲ್ಲಿ ಕಾವೇರಿ ನೀರಿನ ದರವೂ ಏರಿಕೆಯಾಗಿದೆ. ಬಳಕೆ ಮಾಡುವ ಲೀಟರ್ಗೆ ತಕ್ಕಂತೆ 1 ಪೈಸೆವರೆಗೂ ಏರಿಕೆಯಾಗಿದೆ. ಇದೇ ದರ ಹೆಚ್ಚಳ ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಎಲ್ಲದರ ರೇಟ್ ಹೆಚ್ಚಳ ಮಾಡಿದ್ರೆ ಹೇಗೆ, ಒಂದ್ ಕಡೆಯಿಂದ ಏರಿಸ್ತಿದ್ರೆ ಹೆಂಗ್ ಬದುಕೋದು ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಅಷ್ಟೇ ಅಲ್ಲ, ಜನ ದಂಗೆ ಏಳ್ತಾ ಇಲ್ಲ ಅಂತಾನೂ ಕಿಡಿಕಾರಿದ್ದಾರೆ.
ಏನು ಮಾಡ್ತೀರಿ, ಜನ ದಂಗೆ ಹೇಳ್ತಾ ಇಲ್ಲ, ನಾವೇ ಹೇಳ್ತಾ ಇಲ್ಲ, ನಾವು ಮೂರ್ಖರಾಗಿದ್ದೀವಿ. ಅವ್ರು ಏನು ಮಾಡ್ತಾರೆ ನೋಡ್ಕೊಂಡು ಸುಮ್ಮನಿದ್ದೀವಿ. ನಾವು ಸ್ವಲ್ಪ ಎಚ್ಚೆತ್ತರೆ ಅವ್ರು ಸ್ವಲ್ಪ ಇದಕ್ಕೆ ಬರ್ತಾರೆ. ಇವಾಗ ಏನಾಗಿದೆ, ತೊಗಲಕ್ ದರ್ಬಾರ್.
ಖಾಸಗಿ ಬಸ್ ಟಿಕೆಟ್ ದರ ಹೆಚ್ಚಳಕ್ಕೆ ಸಿದ್ಧತೆ. ಕೆಎಸ್ಆರ್ಟಿಸಿ ಮಾದರಿಯಲ್ಲೇ 15ರಿಂದ 20% ಏರಿಕೆ. ರಾಜ್ಯ ಸರ್ಕಾರ ಕೆಎಸ್ಆರ್ಟಿಸಿ, ಬಿಎಂಟಿಸಿ, ನಮ್ಮ ಮೆಟ್ರೋ ಟಿಕೆಟ್ ದರ ಹೆಚ್ಚಳ ಮಾಡಿ ಜನರಿಗೆ ಶಾಕ್ ನೀಡಿತು. ಇಷ್ಟಾದರೂ ಖಾಸಗಿ ಬಸ್ಗಳ ಟಿಕೆಟ್ ದರ ಹೆಚ್ಚಳ ಆಗಿರಲಿಲ್ಲ. ಆದರೆ ರಾಜ್ಯ ಸರ್ಕಾರ ಡೀಸೆಲ್ ಮೇಲಿನ ಮಾರಾಟ ತೆರಿಗೆಯನ್ನ 2 ರೂಪಾಯಿ ಏರಿಕೆ ಮಾಡಿತು. ಇದರಿಂದಾಗಿ ರಾಜ್ಯ ಖಾಸಗಿ ಬಸ್ ಮಾಲೀಕರು ಖಾಸಗಿ ಬಸ್ ಟಿಕೆಟ್ ದರವನ್ನ 15ರಿಂದ 20% ಏರಿಕೆ ಮಾಡಲು ಮುಂದಾಗಿದ್ದಾರೆ. ಡೀಸೆಲ್ ದರ ಇಳಿಕೆಗೆ ಏಪ್ರಿಲ್ 15ರವರೆಗೂ ಸರ್ಕಾರಕ್ಕೆ ಗಡುವು ನೀಡಿದ್ದು, ಆ ಬಳಿಕ ನಿರ್ಧಾರ ಕೈಗೊಳ್ಳಲಿದ್ದಾರೆ.
ಕಂಪನಿಗಳ ಮೇಲೆ ನಾವು GST ಹಾಕಿದ್ದೀವಿ ಅಂದರೆ ಕಂಪನಿಗಳು ಯಾರ ಮೇಲೆ ಹಾಕ್ತಾರೆ? ನಮ್ಮ ಮೇಲೆ ಹಾಕ್ತಾರೆ. ಬಟ್ ಇದೊಂದು ರೀತಿಯಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಇವು ಎರಡೂ ಸರ್ಕಾರಗಳ ಸಾರಿಗೆ ಮೇಲೆ ಇರ್ತಕ್ಕಂಥ ಒಂದು ದಬ್ಬಾಳಿಕೆ ಅಂತಲೇ ಹೇಳ್ಬೋದು. ಮುಂದಿನ 15ನೇ ತಾರೀಕು ಸಭೆಯಲ್ಲಿ ಎಷ್ಟು ಪರ್ಸೆಂಟ್ ನಾವು ಜಾಸ್ತಿ ಮಾಡಬೇಕು ಅಂತ ಡಿಸೈಡ್ ಮಾಡ್ತೀವಿ.
ಸ್ಕೂಲ್ ಬಸ್ ಶುಲ್ಕ ಹೆಚ್ಚಳಕ್ಕೂ ತಯಾರಿ. ಡೀಸೆಲ್ ಬೆಲೆ ಏರಿಕೆಯನ್ನೇ ಮುಂದಿಟ್ಕೊಂಡು ಖಾಸಗಿ ಬಸ್ ಮಾಲೀಕರು ಟಿಕೆಟ್ ದರ ಹೆಚ್ಚಿಸಲು ನಿರ್ಧರಿಸಿರುವಾಗಲೇ ಶಾಲಾ ಮಕ್ಕಳನ್ನ ಕರೆದುಕೊಂಡು ಹೋಗುವ ಸ್ಕೂಲ್ ಬಸ್ ಶುಲ್ಕ ಕೂಡ ಹೆಚ್ಚಿಸಲು ತಯಾರಿ ನಡೆದಿದೆ. 5 ಕಿಲೋಮೀಟರ್ ಒಳಗಿನ ಶಾಲಾ ಬಸ್ ಓಡಾಟಕ್ಕೆ ಪ್ರತಿ ಮಗುವಿಗೆ 1,000ದಿಂದ 1,500ವರೆಗೂ ಹೆಚ್ಚಿಸಲು ಪ್ಲಾನ್ ನಡೆದಿದೆ. ಈಗಾಗಲೇ ಶಾಲಾ ಶುಲ್ಕ, ಪುಸ್ತಕಗಳ ಬೆಲೆ ಏರಿಕೆಯಾಗಿದೆ. ಇದರ ನಡುವೆ ಸ್ಕೂಲ್ ಬಸ್ ಫೀ ಕೂಡ ಹೆಚ್ಚಾದ್ರೆ ಹೇಗೆ ಅಂತ ಪೋಷಕರು ಆಕ್ರೋಶ ಹೊರಹಾಕಿದ್ದಾರೆ.
ಸ್ಕೂಲ್ದು ಕೂಡ ತುಂಬ ಕಷ್ಟ ಆಗುತ್ತೆ ಸರ್. ಯಾಕಂತ ಕೇಳಿದ್ರೆ ಅದೇ ನಾನು ಹೇಳಿದ್ನಲ್ಲ, ಇರೋರು ಕೊಟ್ಬಿಡ್ತಾರೆ, ಇಲ್ದಿರೋರ್ದು ಬಾಧೆ ಆಗುತ್ತೆ ಸರ್, ತೊಂದರೆ ಆಗುತ್ತೆ. ಅವ್ರ ಪಾಪ ಪ್ರತಿಯೊಂದು ಕೂಲಿ ಕೆಲಸ ಮಾಡಿಕೊಂಡು ಹೆಂಗೋ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಓದಿಸ್ತಾರೆ ಅಲ್ವೇ. ಆದರೂ ಕೂಡ ಈ ಥರ ಎಲ್ಲ ಆಗ್ಬಿಟ್ಟಾಗ ಅವ್ರಿಗೆ ಕಷ್ಟ ಆಗುತ್ತೆ.
ಟೆಕ್ಕಿಗಳಿಗೂ ತಟ್ಟಲಿದೆ ಬೆಲೆ ಏರಿಕೆಯ ಬಿಸಿ. ಇನ್ನು IT BT company ಸಿಬ್ಬಂದಿಯನ್ನ ಕರೆದೊಯ್ಯಲು ನಿತ್ಯ ಸಾವಿರಾರು ಬಸ್ಗಳು ರಸ್ತೆಗಿಳಿತವೆ. ಡೀಸೆಲ್ ದರ ಏರಿಕೆ ಮುಂದಿಟ್ಕೊಂಡು IT BT ಬಸ್ಗಳು ದರ ಹೆಚ್ಚಿಸಲು ನಿರ್ಧರಿಸಿವೆ. ಆ ಮೂಲಕ IT ಉದ್ಯೋಗಿಗಳಿಗೂ ದರ ಏರಿಕೆ ಬಿಸಿ ತಟ್ಟಲಿದೆ. ಹಾಲಿನ ದರ, ಗ್ಯಾಸ್ ದರ ಹೆಚ್ಚಳದ ಬಿಸಿ ನೇರವಾಗಿ ಗ್ರಾಹಕರಿಗೆ ತಟ್ಟಿದ್ರೆ ಡೀಸೆಲ್ ಬೆಲೆ ಹೆಚ್ಚಳ ಹತ್ತಾರು ಮಾರ್ಗಗಳ ಮೂಲಕ ಎಲ್ರಿಗೂ ಬರೆ ಎಳೀತಾ ಇದೆ. ಕಿರಣ್ ಸೂರ್ಯ ಜೊತೆ ವಿನಯ್ ಕುಮಾರ್ ಕಾಶಪ್ಪನವರ್, TV9, Bengaluru.